Hello everyone, welcome to my YouTube channel Study Time with Vivek. So ಇವತ್ತಿನ ನಮ್ಮ ಈ ಒಂದು ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದರ ಅತಿ ಮುಖ್ಯವಾಗಿರ್ತಕ್ಕಂತಹ ಒಂದು ಗಣಿತ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಮಾದರಿ ಉತ್ತರಗಳನ್ನು ನಾವು ಅಭ್ಯಾಸ ಮಾಡೋಣ. ಸೊ ಇದಕ್ಕಿಂತ ಪೂರ್ವದಲ್ಲಿ ನಿನ್ನೆಯ ಅವಧಿಯಲ್ಲಿ ನಾನೊಂದು ಪ್ರಶ್ನೆ ಪತ್ರಿಕೆಯನ್ನು ಮತ್ತು ಮಾದರಿ ಉತ್ತರ ಪತ್ರಿಕೆಯನ್ನು ನಾನು ಅಪ್ಲೋಡ್ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿ ಕಮೆಂಟ್ಸ್ಗಳು ಅದರಿಂದ ನನಗೆ ಲಭಿಸಿವೆ. ಸೊ ಇವತ್ತಿನ ಈ ಪ್ರಶ್ನೆ ಪತ್ರಿಕೆ ನಮಗೆ ನಾಳೆ ನಡೀತಕ್ಕಂತಹ ಗಣಿತ ವಾರ್ಷಿಕ ಪರೀಕ್ಷೆಗೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಮತ್ತು ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಲಿಕ್ಕೆ ಸಹಾಯಕಾರಿಯಾಗತಕ್ಕಂತಹ ಸೊ ಪ್ರಶ್ನೆಗಳು ಇದರಿಂದಲೂ ಸಹ ಬರುವಂತಹ ಸಾಧ್ಯತೆ ಇದೆ. ಸೊ ಆದ್ದರಿಂದ ಈ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಮಾದರಿ ಉತ್ತರಗಳನ್ನು ಮಕ್ಕಳು ಚೆನ್ನಾಗಿ ಸ್ಟಡಿ ಮಾಡಬೇಕು ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಯಾರ್ಯಾರು ನಮ್ಮ ಚಾನಲನ್ನು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ವಿಡಿಯೋನ ಪ್ರಾರಂಭಿಸೋಣ. ಸೊ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರಗಳನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಇವು ಬಹು ಆಯ್ಕೆಯ ಪ್ರಶ್ನೆಗಳಾಗಿದ್ದು ಎಂಟು ಪ್ರಶ್ನೆಗಳನ್ನು ಇಲ್ಲಿ ನೀಡಲಾಗಿದೆ. ಮೊದಲ ಪ್ರಶ್ನೆ, P x is equal to x square minus x cubes plus two x plus one ಈ ಬಹುಪದೋಕ್ತಿಯ ಡಿಗ್ರಿಯು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು. ಸೊ ಮುಂದಿನ ಪ್ರಶ್ನೆ, ಟು ಎಕ್ಸ್ ಟ್ವೆಲ್ವ್ ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯು. ಸೊ ಸರಿಯಾದ ಆಯ್ಕೆ ಏಳು. So x is equal to two plus twelve divide by two is equal to fourteen by two is equal to seven ಉತ್ತರ ಬರುತ್ತೆ. ಸೊ ಮುಂದಿನ ಪ್ರಶ್ನೆ, A one x plus B one y plus C one is equal to zero, A two x plus B two y plus C two is equal to zero. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯಲ್ಲಿ A one by A two is equal to B one by B two is is not equals to C one by C two ಆದರೆ ಅವುಗಳ ನಕ್ಷಾರೂಪದ ಪ್ರತಿನಿಧಿಸುವಿಕೆಯು. ಸೊ ಸದಾ ಸರಿಯಾದ ಉತ್ತರ ಆಪ್ಷನ್ ಸಿ ಸಮಾಂತರ ರೇಖೆಗಳು. ಸೊ ಮುಂದಿನ ಪ್ರಶ್ನೆ, ತ್ರಿಜ್ಯ ಆರ್ ಮಾನಗಳನ್ನು ಹೊಂದಿರುವ ಗೋಳದ ಘನಫಲವನ್ನು ವಿ ಕಂಡುಹಿಡಿಯುವ ಸೂತ್ರವು. ಸೊ ಸರಿಯಾದ ಉತ್ತರ option B V is equal to four by three pi r cube ಘನಮಾನಗಳು. Next question, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತವು. ಸೊ ಸರಿಯಾದ ಆಯ್ಕೆ ಒಂದು, ಆಪ್ಷನ್ ಡಿ.
X square plus four x plus four ಈ ಸಮೀಕರಣದ ವರ್ಗ ಸಮೀಕರಣದ ಶೋಧಕದ ಬೆಲೆಯು. ಸೊ ಸರಿಯಾದ ಉತ್ತರ ಆಪ್ಷನ್ ಎ ಸೊನ್ನೆ. ಇದನ್ನು ಯಾವ ರೀತಿ ಬಿಡಿಸ್ಬೇಕಂತಂದರೆ b square minus four a c is equal to four square minus four into one into four. So sixteen minus sixteen is equal to zero. So next question, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಕ್ಯೂ ಸ್ಪರ್ಶಕವಾಗಿದೆ. ಕೋನ B A Q is equal to fifty five degree ಆದರೆ ಕೋನ ಬಿ ಒ ಎನ ಅಳತೆಯು. ಸೊ ಚಿತ್ರವನ್ನು ಗಮನಿಸಿ. ಸೊ ಉತ್ತರಿಸಲಾಗಿ ಸ ಸರಿಯಾದ ಆಯ್ಕೆ ಆಪ್ಷನ್ ಸಿ ನೂರ ಹತ್ತು ಡಿಗ್ರಿ. ಕೋನ B O A is equal to ಎರಡು ಗುಂಡ್ಲೆ ಐವತ್ತೈದು ಡಿಗ್ರಿ is equal to ನೂರ ಹತ್ತು ಡಿಗ್ರಿ. ಮೂಲ ಬಿಂದು ಸೊನ್ನೆ ಸೊನ್ನೆಯಿಂದ P is equal to sorry P A B ಬಿಂದುವಿಗೆ ಇರುವ ದೂರವು. ಸೊ ಸರಿಯಾದ ಆಯ್ಕೆ T square root of A square plus B square. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ವೃತ್ತಛೇದಕ ಎಂದರೇನು? ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯನ್ನು ವೃತ್ತಛೇದಕ ಅಂತ ಹೇಳಿ ಕರಿತೀವಿ. ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಸೊ ಕೊಟ್ಟಿರುವ ಚಿತ್ರದಲ್ಲಿ ಓ ಕೆ ವೃತ್ತ ಕೇಂದ್ರ ಪಿ ಕ್ಯೂ ಮತ್ತು ಪಿ ಆರ್ಗಳು ಪಿ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. ಕೋನ್ Q O P is equal to sixty five degree ಆದರೆ ಕೋನ್ ಆರ್ ಪಿ ಕ್ಯೂ ಅಳತೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. ಸೊ ಕೋನ R P Q is equal to fifty degree ಆದರೆ ಕೋನ Q O P is is equal to ಕೋನ R O P is equal to sixty five degree. ಆದ್ದರಿಂದ ಕೋನ Q O R is equal to one thirty degree. So ಕೋನ R P Q is equal to one eighty degree minus one thirty degree is equal to fifty degree. ಚಿತ್ರದಲ್ಲಿ ಕೊಟ್ಟಿರುವ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಸೊ ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. Answer A is equal to pi r into bracket r plus L. ಕೆಳಗೆ ನೀಡಲಾಗಿರುವ ಸಂಚಿತ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಮಧ್ಯಾಂಕವಿರುವ ವರ್ಗಾಂತರವನ್ನು ಬರೆಯಿರಿ. ಈ ಕೋಷ್ಟಕವನ್ನು ತಾವು ಗಮನಿಸ್ತಾ ಇದ್ದೀರಿ. ನೀಡಿರ್ತಕ್ಕಂತಹ ಅಂಕಗಳು, ವಿದ್ಯಾರ್ಥಿಗಳ ಸಂಖ್ಯೆಗಳು, ಸಂಚಿತ ಆವೃತ್ತಿ. ಸೊ ಆನ್ಸರ್ ಇಪ್ಪತ್ತರಿಂದ ಮೂವತ್ತು. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ a n is equal to five n minus two ಆದರೆ ಎ ಟುನ ಬೆಲೆಯನ್ನು ಕಂಡುಹಿಡಿಯಿರಿ. So answer a two is equal to five into two minus two, ಹತ್ತು ಮೈನಸ್ ಎರಡು is equal to ಎಂಟು. ಏಳು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಇಪ್ಪತ್ತೆರಡು ಸ್ಕ್ವೇರ್ ಸೆಂಟಿಮೀಟರ್ ಆಗಿದೆ. ಹಾಗಾದರೆ ವೃತ್ತದ ಉಳಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. A is equal to pi r square ಸೂತ್ರವನ್ನು ಬಳಸಿ ಈ ಒಂದು ಲೆಕ್ಕವನ್ನು ಮಾಡಬಹುದು. A is equal to pi r square is equal to ಇಪ್ಪತ್ತೆರಡು ಡಿವೈಡ್ ಬೈ ಏಳು ಗುಂಡ್ಲೆ ಏಳರ ವರ್ಗ is equal to ಇಪ್ಪತ್ತೆರಡು ಗುಂಡ್ಲೆ ಏಳು one fifty four square centimetre. So ಉತ್ತರದ ಉಳ ವೃತ್ತದ ಉಳಿದ ಭಾಗದ ವಿಸ್ತೀರ್ಣ ಒನ್ ಫಿಫ್ಟಿ ಫೋರ್ ಮೈನಸ್ ಇಪ್ಪತ್ತೆರಡು my one thirty two square centimetre. ಕುಂದಿಲ್ಲದ ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಸಾಧ್ಯವಿರುವ ಫಲಿತಗಳ ಸಂಖ್ಯೆಯನ್ನು ಬರೆಯಿರಿ. ಸೊ ಉತ್ತರ ಎರಡು. So S is equal to head comma tail is equal to N S is equal to ಎರಡು.
ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎರಡು ಅಂಕಗಳ ಪ್ರಶ್ನೆ. Five plus square root of three ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ಸಾಧನೆ ಮಾಡ್ತಕ್ಕಂಥ ಪ್ರಶ್ನೆಗಳು ಹಂಡ್ರೆಡ್ ಪರ್ಸೆಂಟ್ ಯಾವಾಗಲೂ ಕ್ವಶನ್ನು ಎಕ್ಸಾಮ್ದಲ್ಲಿ ಕೇಳ್ತಾ ಇರ್ತಾರೆ. ಸೊ ಈ ರೀತಿಯ ಅಭಾಗಲಬ್ಧ ಸಂಖ್ಯೆ ಸಾಧಿಸ್ತಕ್ಕಂತಹ ಏನು ಪ್ರಶ್ನೆಗಳಿವೆ, ಇವುಗಳ ಮೇಲೆ ಹೆಚ್ಚಿನ ಕಾನ್ಸಂಟ್ರೇಷನನ್ನು ವಿದ್ಯಾರ್ಥಿಗಳು ಮಾಡಬೇಕು. So five plus square root of three ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಮೊದಲೇ ಊಹಿಸಬೇಕು, ಆಮೇಲೆ ಸಾಧಿಸಬೇಕು. So five plus square root of three is equal to P by Q. P ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು. Q is not equals to zero ಅಂತ ನಾವು ತೆಗೆದುಕೊಳ್ಬೇಕು. ಆದ್ದರಿಂದ square root of three is equal to P by Q minus five. Square root of three is equal to P minus five Q by Q. P ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರುವುದರಿಂದ P minus five Q divide by Q ಇವು ಭಾಗಲಬ್ಧ ಸಂಖ್ಯೆಯಾಗಿದೆ. ಹಾಗೆಯೇ ಸ್ಕ್ವೇರ್ ರೂಟ್ ಆಫ್ ತ್ರೀ ಕೂಡ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಆದರೆ ಸ್ಕ್ವೇರ್ ರೂಟ್ ಆಫ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಸಂಗತಿಯು ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಸೊ ಆದ್ದರಿಂದ five plus square root of three ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ಆದ್ದರಿಂದ five plus square root of three ಒಂದು ಅಭಾಗಲಬ್ಧ ಸಂಖ್ಯೆ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತಕ್ಕಂಥದ್ದು. Two x plus y is equal to fourteen, x minus y equal to fourteen. So ಈ ರೀತಿಯಾಗಿ ಆನ್ಸರ್ನ ನಾವು ಬರೀಬೇಕಾಗುತ್ತೆ. Two x plus y is equal to fourteen, x minus y y is equal to four. So ಒಂದು ಮತ್ತು ಎರಡು ಸಮೀಕರಣಗಳನ್ನು ತೆಗೆದುಕೊಂಡು ಸೊ ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ಈ ರೀತಿಯಾಗಿ ನಾವು ಕಂಡು ಹಿಡಿಯಬಹುದು. ಮುಂದಿನ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಲ್ಲಿ ಪ್ರತಿನಿಧಿಸ್ತಕ್ಕಂತಹ ಪಿ ಎಕ್ಸ್ ಬಹುಪದೋಕ್ತಿಯನ್ನು ಕಂಡುಹಿಡಿ. ನೋಡ್ರಿ, ನಕ್ಷೆಯನ್ನು ಉಪಯೋಗ ಮಾಡಿಕೊಂಡು ಬಹುಪದೋಕ್ತಿಯನ್ನು ಕಂಡುಹಿಡಿತಕ್ಕಂತಹ ಇಂತಹ ಪ್ರಶ್ನೆ ರೆಗ್ಯುಲರ್ ಆಗಿ ಎಕ್ಸಾಮ್ಸ್ನಲ್ಲಿ ಕೇಳ್ತಾ ಬಂದಿದ್ದಾರೆ. ಈ ಸಲವೂ ಸಹ ಪರೀಕ್ಷೆಯಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಮಕ್ಕಳು ಇದನ್ನು ಚೆನ್ನಾಗಿ ತಯಾರು ಮಾಡಿಕೊಳ್ಬೇಕು. ಸೊ ಈ ರೀತಿಯಾಗಿ ಅದನ್ನು ಬಿಡಿಸ್ಬೇಕಾಗುತ್ತೆ. So next question, two x square plus x minus six equal to zero ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. So two x square plus x minus six is equal to zero, two x square plus four x minus three x minus six equal to zero. So ಈ ರೀತಿಯಾಗಿ ಇದನ್ನು ಬಿಡಿಸ್ತಾ ಹೋದಂತೆ ನಮಗೆ ಸಿಗ್ತಕ್ಕಂಥ ಉತ್ತರ x is equal to minus two ಅಥವಾ ಎಕ್ಸ್ is equal to ಮೂರು ಬೈ ಎರಡು. ಮೂರು ಏಳು ಹನ್ನೊಂದು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಎ is equal to ಮೂರು, ಡಿ is equal to ನಾಲ್ಕು, ಎನ್ is equal to ಇಪ್ಪತ್ತು. ಸೊ ಸಮಾಂತರ ಶ್ರೇಣಿಯ ಇಪ್ಪತ್ತು ಪದಗಳ ಮೊತ್ತ ಕಂಡುಹಿಡಿತಕ್ಕಂತಹ ಈ ರೀತಿಯ ಪ್ರಶ್ನೆ ಎಕ್ಸಾಮ್ಸ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಸೊ ಮಕ್ಕಳು ಇದನ್ನು ಮಿಸ್ ಮಾಡಬಾರ್ದು. ನೋಡ್ರಿ, ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ ಕಂಡುಹಿಡಿತಕ್ಕಂತಹ ಏನು ಸೂತ್ರ ಇದೆ ಮತ್ತು ಅದನ್ನು ಬಿಡಿಸ್ತಕ್ಕಂತಹ ವಿಧಾನ ಏನಿದೆ, ಈ ರೀತಿಯ ವಿಧಾನವನ್ನು ಮಕ್ಕಳು ಚೆನ್ನಾಗಿ ತಯಾರಿ ಮಾಡ್ಕೊಳ್ಬೇಕು. ಸೊ ಒಟ್ಟು ಮೊತ್ತ ಎಷ್ಟಪ್ಪ ಅಂತಂದರೆ ಎಂಟುನೂರ ಇಪ್ಪತ್ತು. ಮೂರು ಅಂಕಿಗಳ ಎಷ್ಟು ಸಂಖ್ಯೆಗಳು ಏಳರಿಂದ ಭಾಗಿಸಲ್ಪಡುತ್ತವೆ? ನೂರ ಐದು, ನೂರ ಹನ್ನೆರಡು, ನೂರ ಹತ್ತೊಂಬತ್ತು up to nine ninety four ಹೌದಾ? ಸೊ ಇದನ್ನು ಸಹ ಈ ರೀತಿ ಬಿಡಿಸ್ಬೇಕಾಗುತ್ತೆ.
ಸೊ ಕೊಟ್ಟಿರುವ ಚಿತ್ರದಲ್ಲಿ ಕೋನ A B C is equal to ninety degree ಆದರೆ ಕಾಸ್ ಅಲ್ಫಾ ಮತ್ತು ಕಾಸ್ ಸಾರಿ ಕಾಟ್ ಅಲ್ಫಾ ಇದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. ಸೊ ಚಿತ್ರವನ್ನು ಗಮನಿಸಿ ಉತ್ತರವನ್ನು ನೋಡಿದಾಗ cos alpha is equal to A B by A C twelve by thirteen ಮತ್ತು cot alpha is equal to A B by B C is equal to twelve by five. So ಮೂರು ಒಂದು ಮತ್ತು ಆರು ನಾಲ್ಕು ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ನೀಡಿರ್ತಕ್ಕಂಥ ಅಂಶಗಳೇನಂತಾರೆ ಎಕ್ಸ್ ಒನ್ ಮ ಎಕ್ಸ್ ಒನ್ ವೈ ಒನ್ ಮೂರು ಒಂದು ಆದರೆ ಎಕ್ಸ್ ಟು ವೈ ಟು ಆರು ನಾಲ್ಕು ಆಗುತ್ತೆ. ಇದಕ್ಕೆ ಬಳಸ್ತಕ್ಕಂಥ ನಾವು ಸೂತ್ರ ಏನಂತಂದರೆ D is equal to square root of x two minus x one square plus y two minus y one whole square. So ಬೆಲೆಗಳನ್ನು ಆ ಸೂತ್ರದಲ್ಲಿ ನಮೂದಿಸಿ ಲೆಕ್ಕ ಎಸೆದಾಗ ಮೂರರ ಸ್ಕ್ವೇರ್ ಏನು ಮೂರು ಸ್ಕ್ವೇರ್ ರೂಟ್ ಆಫ್ ಟು ಮಾನಗಳು ಅಂತಕ್ಕಂಥದ್ದು. ಒಂದು ಚೀಲದಲ್ಲಿ ಮೂರು ಕೆಂಪು ಚೆಂಡುಗಳು, ಐದು ಕಪ್ಪು ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆಯಲಾಗಿದೆ. ಹೊರತೆಗೆದ ಚೆಂಡು ಕೆಂಪು ಆಗಿಲ್ಲದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. So N S is equal to three plus five is equal to eight, N A is equal to five. So P A is equal to N A divide by N S five by eight. ದೋಷಪೂರಿತ ಪೆನ್ನುಗಳ ಆಕಸ್ಮಿಕವಾಗಿ ಒಂದೂರ ಮೂವತ್ತೆರಡು ಪೆನ್ನುಗಳೊಂದಿಗೆ ಸೇರಿಕೊಂಡಿವೆ. ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ಹೊರತೆಗೆಯಲಾಗಿದೆ. ಹೊರತೆಗೆದ ಪೆನ್ ಉತ್ತಮವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಉತ್ತರ one thirty two by one forty ಫೋರ್ನಷ್ಟು ಸಂಭವನೀಯತೆಯಲ್ಲಿ ಯಾವುದೇ ಹಾನಿಗೊಳಗಾಗದೇ ಇರತಕ್ಕಂತಹ ಪೆನ್ನನ್ನು ನಾವು ಪಡಿಬಹುದು ಅಂತಕ್ಕಂಥದ್ದು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಐದುನೂರ ಹತ್ತು ಮತ್ತು ತೊಂಬತ್ತೆರಡು ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಪರಿವರ್ತನೆಗಳ ಸಾರಿ ಅಪವರ್ತನಗಳ ವಿಧಾನದಿಂದ ಕಂಡುಹಿಡಿಯುವುದು. ಲಸ ಗುಂಡ್ಲೆ ಮಸ is equal to ಆ ಎರಡೂ ಪೂರ್ಣಾಂಕಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಸೊ ಈ ರೀತಿಯಾಗಿ ಲಸ ಅನ್ನು ನಾವು ಮಾಡಿದಾಗ ಮತ್ತು ಮಸ ಅನ್ನು ಮಾಡಿದಾಗ ಸೊ ಮಸ ಎರಡಾಗುತ್ತೆ, ಲಸ ಅ ಎರಡು ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತಾಗುತ್ತೆ, ಹೌದಾ? ಸೊ ಎರಡರ ಗುಣಲಬ್ಧ ಎರಡು ಪೂರ್ಣಾಂಕಗಳ ಗುಣಲಬ್ಧ ನಲವತ್ತಾರು ಸಾವಿರದ ಒಂಬತ್ತು ಇಪ್ಪತ್ತು ಆಗುತ್ತೆ. So P x is to six x square minus seven x minus three. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧಗಳನ್ನು ತಾಳೆ ನೋಡಿ ಅಂತಕ್ಕಂಥದ್ದು. ಸೊ ಈ ರೀತಿ ನಾವು ಸಮಸ್ಯೆಯನ್ನು ಬಿಡಿಸಬೇಕಾಗುತ್ತೆ. ಎಕ್ಸ್ನ ಬೆಲೆ ಮೈನಸ್ ಒನ್ ಬೈ ತ್ರೀ ಅಥವಾ ಎಕ್ಸ್ is to ಮೂರು ಬೈ ಎರಡು. ಸೊ ಲೆಕ್ಕಿಸಿದಾಗ ಸೊ ಈ ರೀತಿಯ ಸಮಸ್ಯೆಯನ್ನು ಬಿಡಿಸಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಒಂದು ಶಾಲೆಯಲ್ಲಿ ಹತ್ತನೆಯ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಎ ಪ್ಲಸ್ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಾಗಿ ಹದಿನೈದು ನೂರುಗಳನ್ನು ರೂಪಾಯಿ ಹದಿನೈದು ನೂರುಗಳನ್ನು ಸಮನಾಗಿ ಹಂಚಲು ನಿರ್ಧರಿಸಲಾಗಿತ್ತು. ಆದರೆ ಫಲಿತಾಂಶದ ನಂತರ ಪರೀಕ್ಷಾ ಪೂರ್ವದಲ್ಲಿ ನಿರೀಕ್ಷಿಸಲಾಗಿತ್ತು. ಎ ಪ್ಲಸ್ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಿಂತ ಇನ್ನೂ ಐದು ಹೆಚ್ಚು ವಿದ್ಯಾರ್ಥಿಗಳು ಎ ಪ್ಲಸ್ ಶ್ರೇಣಿಯನ್ನು ಪಡೆದ ಕಾರಣ ಪ್ರತಿಯೊಬ್ಬರಿಗೂ ದೊರೆಯುವ ಹಣವು ರೂಪಾಯಿ ಇಪ್ಪತ್ತೈದು ಕಡಿಮೆ ಆಯಿತು. ಹಾಗಾದರೆ ಫಲಿತಾಂಶದ ನಂತರ ಎ ಪ್ಲಸ್ ಶ್ರೇಣಿಯನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳೋದು. ಸೊ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಯು ಪಡೆದ ಹಣ ಈ ರೀತಿಯಾಗಿ ನಾವು ಮೊದಲು ಅಂದ್ಕೊಂಡಿದ್ವಿ, ಆದರೆ ನಂತರ ಎರಡನೆಯ ಸಂದರ್ಭದಂತೆ ಆಯಿತು. ಸೊ ಇವುಗಳನ್ನು ಲೆಕ್ಕಿಸಿದಾಗ ನಮಗೆ ಈ ರೀತಿ ಇದನ್ನು ಸೂತ್ರವನ್ನು ಬಳಸಿ ನಾವು ಲೆಕ್ಕಿಸಬೇಕಾಗತ್ತೆ. ಲೆಕ್ಕಿಸಿದಾಗ ನಮಗೆ ದೊರೆತಕ್ಕಂತಹ ಉತ್ತರ ಏನಂತಂದರೆ, ಫಲಿತಾಂಶದ ನಂತರ ಎ ಪ್ಲಸ್ ಶ್ರೇಣಿಯನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ fifteen plus five is equal to twenty, ಇಪ್ಪತ್ತು ಜನ ವಿದ್ಯಾರ್ಥಿಗಳು ಅದನ್ನು ಪಡಿತಾರೆ. ಈ ಕೆಳಗಿನ ಸನ್ನಿವೇಶ ಇರಲು ಸಾಧ್ಯವೇ ಅಥವಾ ಇಲ್ಲವೇ ಎಂಬುದನ್ನು ಈ ಸನ್ನಿವೇಶದ ವರ್ಗ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯುವ ಮೂಲಕ ಪರೀಕ್ಷಿಸಿ ಅಂತಕ್ಕಂಥದ್ದು. ಸನ್ನಿವೇಶ: ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತವು ಇಪ್ಪತ್ತು ವರ್ಷಗಳಾಗಿವೆ. ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧವು ನಲವತ್ತೆಂಟು ವರ್ಷಗಳಾಗಿತ್ತು. ಅವರ ಈಗಿನ ವಯಸ್ಸುಗಳನ್ನು ನಿರ್ಧರಿಸಿ ಅಂತಕ್ಕಂಥದ್ದು. ಸೊ ಸ್ನೇಹಿತ ಒಂದು, ಸ್ನೇಹಿತ ಒಂದು ಮತ್ತು ಸ್ನೇಹಿತ ಎರಡರ ಈಗಿನ ವಯಸ್ಸು ಮತ್ತು ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸುಗಳನ್ನು ನಾವು ಬರೆದುಕೊಂಡು ಸೊ ಈ ರೀತಿ ಸಮಸ್ಯೆಯನ್ನು ಬಿಡಿಸ್ತಾ ಹೋದಂತೆ x square minus twenty x is equal to ನೂರ ಹನ್ನೆರಡು is equal to ಸೊನ್ನೆ. ಸೊ ಒಟ್ಟಿನಲ್ಲಿ ಮೇಲಿನ ಸನ್ನಿವೇಶ ಇರಲು ಸಾಧ್ಯವಿಲ್ಲ ಅಂತಕ್ಕಂಥದ್ದು ಉತ್ತರ ನಮಗೆ ದೊರೀತದೆ. ತ್ರಿಕೋನ ಎ ಬಿ ಸಿಯಲ್ಲಿ ಡಿ ಇ ಸಮ ಬಿ ಸಿ ಆಗಿದೆ. ಎ ಡಿ is equal to ಎಂಟು centimetre, D B is equal to ಹನ್ನೆರಡು centimetre, A is equal to six centimetre ಆದರೆ ಇ ಸಿಯ ಉದ್ದವನ್ನು ಕಂಡುಹಿಡಿಯಿರಿ ಮತ್ತು ಡಿ ಇ ಬೈ ಬಿ ಸಿಯನ್ನು ಕಂಡುಹಿಡಿಯಿರಿ. ಸೊ ನೀಡಿರ್ತಕ್ಕಂತಹ ಪ್ರಶ್ನೆಗೆ ಉತ್ತರಗಳನ್ನು ಈ ರೀತಿ ನಾವು ಬಿಡಿಸಬೇಕಾಗತ್ತೆ. ಥೇಲ್ಸ್ನ ಪ್ರಮೇಯದ ಪ್ರಮೇಯವನ್ನು ಬಳಸಿ D E by B C is equal to ಎರಡು ಅನುಪಾತ ಐದು ಆಗುತ್ತೆ. ಸೊ ಎ ಡಿ ಮತ್ತು ಪಿ ಎಮ್ಗಳು ಕ್ರಮವಾಗಿ ತ್ರಿಕೋನ ಎ ಬಿ ಸಿ ಮತ್ತು ತ್ರಿಕೋನ ಪಿ ಕ್ಯೂ ಆರ್ನ ಮಧ್ಯರೇಖೆಗಳಾಗಿದ್ದು, ತ್ರಿಕೋನ ಎ ಬಿ ಸಿ ಸರ್ವಸಮ ತ್ರಿಕೋನ ಪಿ ಕ್ಯೂ ಆರ್ ಆದರೆ A B by P Q, A D by P M ಎಂದು ಸಾಧಿಸಿ ಅಂತಕ್ಕಂಥದ್ದು. ಸೊ ಇದನ್ನು ಸಾಧನೆ ಮಾಡ್ತಕ್ಕಂತಹ ಒಂದು ಪ್ರಶ್ನೆಯಾಗಿದೆ. ಇದೇ ರೀತಿಯ ಪ್ರಶ್ನೆಗಳು ಎಕ್ಸಾಮ್ದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮಕ್ಕಳು ಇದನ್ನು ಚೆನ್ನಾಗಿ ತಯಾರಿ ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟ್ ಕ್ವೆಶನ್, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮಾನವಾಗಿರ್ ಸಮವಾಗಿರುತ್ತದೆ ಎಂದು ಸಾಧಿಸಿ ಅಂತಕ್ಕಂಥದ್ದು. ಸೊ ಇಲ್ಲಿ ನೀಡಿರ್ತಕ್ಕಂತಹ ಚಿತ್ರವನ್ನು ನೋಡಿ ದತ್ತ ಸಾಧನೆಯ ರಚನೆ ಮತ್ತು ಸಾಧನೆ ಮಾಡ್ತಕ್ಕಂತಹ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. So next question, cos A by one plus sine A plus one plus sine A divide by cos A is equal to two sec A ಎಂದು ಸಾಧಿಸಿ. ಸೊ ಸಮಸ್ಯೆಯನ್ನು ಈ ರೀತಿ ಬಿಡಿಸ್ತಾ ಹೋದಂತೆ ನಮಗೆ ಉತ್ತರಗಳು ಸಿಗ್ತಾ ಹೋಗುತ್ತೆ.
ಸೊ ಸಮಸ್ಯೆಯ ಉತ್ತರ ಎರಡು ಸೆಕ್ ಎ ಎಂದು ಸಾಧಿಸಬಹುದು. ಸೊ ಮೌಲ್ಯೀಕರಿಸಿ ಅಂತಕ್ಕಂಥದ್ದು ಇನ್ನೊಂದು ಪ್ರಶ್ನೆ ಇದೆ. Five cos square sixty degree plus four sec square thirty degree minus tan square forty five degree divided by sine square thirty degree plus cos square thirty degree. So ಇದನ್ನು ಮೌಲ್ಯೀಕರಿಸ್ತಕ್ಕಂಥ ಒಂದು ಪ್ರಶ್ನೆಯನ್ನು ನೀಡಲಾಗಿದೆ. ಸೊ ಈ ರೀತಿ ಅದನ್ನು ನಾವು ಬಿಡಿಸಿ ಉತ್ತರವನ್ನು ಪಡೆಯಬಹುದು. ಮುಂದಿನ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಎಕ್ಸಾಮ್ಸ್ನಲ್ಲಿ ಸರಾಸರಿಯನ್ನು ಕಂಡುಹಿಡಿತಕ್ಕಂತಹ ಒಂದು ಪ್ರಶ್ನೆ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಸರಾಸರಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ನಾವು ಸಮಸ್ಯೆಯನ್ನು ಬಿಡಿಸಬೇಕು ಅನ್ನೋದನ್ನು ನಾವೀಗ ನೋಡೋಣ. ಸೊ ನೀಡಿರ್ತಕ್ಕಂಥ ಅಂಶಗಳೇನಂತಾರೆ, ವರ್ಗಾಂತರ ಮತ್ತು ಆವೃತ್ತಿಗಳನ್ನು ನೀಡಲಾಗಿದೆ. ಸೊ ಅವುಗಳನ್ನು ಬಳಸಿಕೊಂಡು ವರ್ಗಾಂತರ, ಆವೃತ್ತಿ, ಮಧ್ಯಬಿಂದು ಮತ್ತು ಎಫ್ ಐ ಎಕ್ಸ್ ಐ ಇವುಗಳನ್ನು ಕಂಡುಹಿಡಿಯಲಾಗಿ ಸೊ ನಮಗೆ ಸಿಗ್ತಕ್ಕಂಥ ಉತ್ತರ ಏನಂತಂದ್ರೆ ಸರಾಸರಿ ಹನ್ನೆರಡು ಬರುತ್ತೆ. ಸೊ ಎಕ್ಸಾಮ್ಸ್ನಲ್ಲಿ ಕ್ವಶನ್ ನಂಬರ್ ಏನಿದೆ ಮೂವತ್ತೊಂದು ಏನಿದೆ, ಸೊ ಇದೇ ಒಂದು ಕ್ವಶನ್ ನಂಬರ್ದಲ್ಲಿ ಸರಾಸರಿಯನ್ನು ಕಂಡುಹಿಡಿಯುವಂತಹ ಪ್ರಶ್ನೆ ಅಥವಾ ಬಹುಲಕವನ್ನು ಕಂಡುಹಿಡಿಯತಕ್ಕಂಥ ಸೂತ್ರ ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮ್ನಲ್ಲಿ ಇದ್ದೇ ಇರುತ್ತೆ. ಸೊ ಸರಾಸರಿ ಕಂಡುಹಿಡಿಯುವುದು ಮತ್ತು ಬಹುಲಕವನ್ನು ಕಂಡುಹಿಡಿಯತಕ್ಕಂತಹ ಒಂದು ವಿಧಾನ ಏನಿದೆ, ಸೊ ಅದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳೇನಿವೆ ಅವುಗಳನ್ನು ಜಾಸ್ತಿಯಾಗಿ ಮಕ್ಕಳು ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಸೊ ಈ ರೀತಿಯಾಗಿ ಈ ಸಮಸ್ಯೆಯನ್ನು, ಬಹುಲಕ ಇರತಕ್ಕಂಥ ಸಮಸ್ಯೆಯನ್ನು ನೋಡ್ಬೋದು ನಾವು. ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ. ಸೊ ನೀಡಿರ್ತಕ್ಕಂತಹ ಅಂಶಗಳು ವೃ ವರ್ಗಾಂತರ ಮತ್ತು ಆವೃತ್ತಿಗಳನ್ನು ನೀಡಲಾಗಿದೆ. ಇವುಗಳನ್ನು ಬಳಸಿಕೊಂಡು ಬಹುಲಕವನ್ನು ಕಂಡುಹಿಡಿಯಬೇಕಾಗುತ್ತೆ. ಸೊ ನೀಡಿ ಬರ್ತಕ್ಕಂಥ ಉತ್ತರ ಏನಿದೆ ಹದಿನಾರು. So A one minus five ಮತ್ತು ಬಿ ಮೈನಸ್ ಫೋರ್ ಫೈವ್ ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಎಕ್ಸ್ ಅಕ್ಷದಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂಬುದನ್ನು ಕಂಡುಹಿಡಿಯಿರಿ ಮತ್ತು ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಇಲ್ಲಿ ಸೊ ಇಲ್ಲಿ ನೀಡಿರ್ತಕ್ಕಂತಹ ಒಂದು ದತ್ತಾಂಶಗಳನ್ನು ಬಳಸಿಕೊಂಡು ಈ ರೀತಿ ನಕ್ಷೆಯನ್ನು ಬಳಸಿಕೊಂಡು ಸೊ ನೀಡಿರ್ತಕ್ಕಂಥ ಅಂಶಗಳನ್ನು ಸೂತ್ರದಲ್ಲಿ ಹಾಕಿ ಸೊ ಈ ಸೂತ್ರದ ಸಹಾಯದಿಂದ ಲೆಕ್ಕಿಸಲಾಗಿ P X zero is equal to minus three by two equal to zero in zero. So ಮುಂದಿನ ಕ್ವಶನ್, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತದ ಅರ್ಧವೃತ್ತ ಕಂಸದ ಉದ್ದವು ನಲವತ್ನಾಲ್ಕು ಸೆಂಟಿಮೀಟರ್ ಆಗಿದೆ. ಕೋನ O P Q is equal to forty five degree ಆದರೆ ಪಿ ಆರ್ ಕ್ಯೂ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಇಲ್ಲಿ ನೀಡಿರ್ತಕ್ಕಂತಹ ಚಿತ್ರವನ್ನು ಗಮನಿಸಿ. ಸೊ ಅರ್ಧವೃತ್ತದ ಕಂಸದ ಉದ್ದದ ಸೂತ್ರ one by two into two pi r so is equal to forty four. So pi r is equal to forty four, twenty two divide by seven is into r is equal to forty four. So ಆರ್ನ ಬೆಲೆ is equal to two into seven fourteen centimetres ಬರುತ್ತೆ. ಸೊ ಈ ರೀತಿಯಾಗಿ ಸಮಸ್ಯೆಯನ್ನು ಇದೇ ರೀತಿ ಮುಂದುವರಿಸ್ತಾ ಹೋದಂತೆ ಪಿ ಆರ್ ಕ್ಯೂ ವೃತ್ತಖಂಡದ ವಿಸ್ತೀರ್ಣ ಇದರ ಸೂತ್ರ ಒ ಪಿ ಆರ್ ಕ್ಯೂ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಕೋನ ಪಿ ಒ ಕ್ಯೂಯ ವಿಸ್ತೀರ್ಣ. ಸೊ ಈ ರೀತಿಯಾಗಿ ಸಮಸ್ಯೆಯನ್ನು ಬಿಡಿಸಿದಾಗ ಐವತ್ತಾರು ಸ್ಕ್ವೇರ್ ಸೆಂಟಿಮೀಟರ್ ಬರುತ್ತೆ.
ಸೊ ನೆಕ್ಸ್ಟ್ ಕ್ವೆಶನ್, ಕೆಳಗೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ಉತ್ತರಿಸ್ತಕ್ಕಂಥದ್ದು. ನಾಲ್ಕು ಅಂಕಗಳ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ. Two x plus y is equal to six, x plus y is equal to four. So ಉತ್ತರವನ್ನು ಈ ರೀತಿ ಬಿಡಿಸ್ಬೋದು. Two x plus y is equal to six. So ಅವೆಲ್ಲವುಗಳನ್ನು ಬೆಲೆಗಳನ್ನು ನಮೂದಿಸ್ತಾ ಲೆಕ್ಕವನ್ನು ಮಾಡ್ತಾ ಹೋದಂತೆ ಸೊ ಈ ರೀತಿ ನಾವು ಉತ್ತರವನ್ನು ಪಡಿಬೋದು ಮತ್ತು ಈ ರೀತಿಯ ನಕ್ಷೆಯನ್ನು ನಾವು ಅದಕ್ಕೆ ಸಹ ಸಂಬಂಧಿಸಿದಂತೆ ಪಡಿಬೋದು. ಮುಂದಿನ ಪ್ರಶ್ನೆ, ನೆಕ್ಸ್ಟ್ ಕ್ವೆಶನ್, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತದ ಸಮ, ಆದ್ದರಿಂದ ತ್ರಿಭುಜಗಳು ಸಮವಾಗಿರ್ತವೆ ಎಂಬುದನ್ನು ಸಾಧಿಸಿ ಅಂತ ಹೇಳ್ಬಿಟ್ಟು. ಸೊ ಸಾಧನೆ ಮಾಡ್ತಕ್ಕಂತಹ ಏನು ಪ್ರಮೇಯಗಳಿವೆ ಆ ಪ್ರಮೇಯಗಳ ಮೇಲೆ ಮಕ್ಕಳು ಹೆಚ್ಚಿಗೆ ಕಾನ್ಸಂಟ್ರೇಷನ್ ಮಾಡಬೇಕು. ಸೊ ಈ ರೀತಿಯಾಗಿ ನಾವು ಸಮಸ್ಯೆ ದತ್ತ ಸಾಧನೆಯ ರಚನೆ ಮತ್ತು ಸಾಧನೆಗಳನ್ನು ಮಾಡಿ ತೋರಿಸಬೇಕು. ಸೊ ಎರಡು ಈ ಒಂದು ಪರೀಕ್ಷೆಯಲ್ಲಿ ಬಂದಿರತಕ್ಕಂತಹ ಪ್ರಮೇಯಗಳಾಗಿವೆ. ಇವುಗಳನ್ನು ಬಿಡಿಸೋದ್ರ ಮೂಲಕ ಮಕ್ಕಳು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಎಕ್ಸಾಮ್ನಲ್ಲಿ ಇವುಗಳನ್ನು ಬಿಡಿಸಬೇಕು. ಸೊ ಎತ್ತರ ಎರಡು ಪಾಯಿಂಟ್ ಎಂಟು ಮೀಟರ್ ಮತ್ತು ವ್ಯಾಸ ಫೋರ್ ಪಾಯಿಂಟ್ ಟು ಮೀಟರ್ ಇರುವ ಘನ ಸಿಲಿಂಡರ್ನಿಂದ ಅದೇ ಎತ್ತರ ಮತ್ತು ಅದೇ ವ್ಯಾಸವನ್ನು ಹೊಂದಿರುವ ಶಂಕುವಿನ ಆಕೃತಿಯನ್ನು ಕೊರೆದು ಹೊರತೆಗೆಯಲಾಗಿದೆ. ಹಾಗಾದರೆ ಘನಾಕೃತಿಯ ಉಳಿದ ಭಾಗದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ನೀಡಿರ್ತಕ್ಕಂಥ ಚಿತ್ರವನ್ನು ಗಮನಿಸಿ, ಈ ಚಿತ್ರವನ್ನು ಗಮನಿಸಿ. ಸೊ ಉತ್ತರಿಸಲಾಗಿ ಓರೆ ಎತ್ತರ L is equal to square root R square plus H square ಆಗುತ್ತೆ. ಸೊ ಬೆಲೆಗಳನ್ನು ಅವುಗಳಲ್ಲಿ ನಮೂದಿಸಲಾಗಿ ಘನಾಕೃತಿಯ ಉಳಿದ ಭಾಗದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ವೃತ್ತದ ವೃತ್ತದ ವಿಸ್ತೀರ್ಣ. ಸೊ ಇವೆಲ್ಲವುಗಳಿಗೆ ಸೂತ್ರವನ್ನು ಹಾಕಲಾಗಿದೆ. Two pi R H plus pi R L plus pi R square. So ಬೆಲೆಗಳನ್ನು ಅವುಗಳಲ್ಲಿ ನಮೂದಿಸಲಾಗಿ ನಮಗೆ ಸಿಗ್ತಕ್ಕಂಥ ಉತ್ತರ ಎಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಎರಡು ಸ್ಕ್ವೇರ್ ಸೆಂಟಿಮೀಟರ್. ಮುಂದಿನ ಕ್ವೆಶನ್, ಒಂದು ಸಮಾಂತರ ಶ್ರೇಣಿಯಲ್ಲಿ ನಾಲ್ಕನೇ ಪದವು ಹನ್ನೊಂದು ಮತ್ತು ಏಳನೇ ಪದವು ನಾಲ್ಕನೇ ಪದದ ಎರಡರಷ್ಟಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಹಾಗಾದರೆ ಸಮಾಂತರ ಶ್ರೇಣಿಯನ್ನು ಬರೆಯಿರಿ ಮತ್ತು ಈ ಶ್ರೇಣಿಯ ಮೊದಲನೇ ಪದ ಮತ್ತು ಹದಿಮೂರನೇ ಪದಗಳ ಮೊತ್ತವು ಅದರ ಏಳನೇ ಪದದ ಎರಡರಷ್ಟಿರುತ್ತದೆ ಎಂದು ಸಾಧಿಸಿ ಅಂತಕ್ಕಂಥದ್ದು. So A four is to ಹನ್ನೊಂದು. ಸೊ ನೀಡಿರ್ತಕ್ಕಂತಹ ಸೂತ್ರದಲ್ಲಿ ಬೆಲೆಯನ್ನು ನಮೂದಿಸಲ ಹೋದಂತೆ ಸೊ ಈ ರೀತಿ ನಾವು ಸಮಸ್ಯೆಯನ್ನು ಬಿಡಿಸ್ಬೋದು. ಸಮಾಂತರ ಶ್ರೇಣಿ minus four one six eleven infinity. So ಸಮಸ್ಯೆಯನ್ನು ಬಿಡಿಸ್ತಾ ಹೋದಂತೆ A plus A thirteen is equal to A two A seven. So ಪದಗಳಿರುವ ಒಂದು ಸಮಾಂತರ ಶ್ರೇಣಿಯಲ್ಲಿ ನಾಲ್ಕನೇ ಮತ್ತು ಎಂಟನೇ ಪದಗಳ ಮೊತ್ತ ಇಪ್ಪತ್ನಾಲ್ಕು ಹಾಗೂ ಆರನೇ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ತ್ನಾಲ್ಕು ಆದರೆ ಮೂವತ್ತು ನಲವತ್ತ್ನಾಲ್ಕು ಆದರೆ ಈ ಶ್ರೇಣಿಯ ಕೊನೆಯ ಮೂರು ಪದಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಈ ರೀತಿಯಾಗಿ ಸಮಸ್ಯೆಗಳಿಗೆ ಸೂತ್ರವನ್ನು ಬರೆದುಕೊಂಡು ಬೆಲೆಗಳನ್ನು ಅದರಲ್ಲಿ ನಮೂದಿಸ್ತಾ ಹೋದಂತೆ ನಮಗೆ ದೊರೀತಕ್ಕಂತಹ ಉತ್ತರ ಏನು ಅಂತಂದರೆ ಸಮಾಂತರ ಶ್ರೇಣಿಯ ಕೊನೆಯ ಮೂರು ಪದಗಳು A twenty eight is equal to A plus twenty seven D is equal to minus thirteen plus twenty seven into five. So is equal to minus thirteen plus one thirty five is equal to one twenty two. So A ಇಪ್ಪತ್ತೊಂಬತ್ತನೇ ಪದ one twenty seven, A thirty one thirty two number. So ಐದನೇ ಐದು ಅಂಕದ ಪ್ರಶ್ನೆ, ಕೊನೆಯ ಪ್ರಶ್ನೆ. ಒಂದು ಸಮತಟ್ಟಾದ ನೆಲದ ಮೇಲೆ ಎ ಬಿ ಕಂಬವೊಂದು ನೇರವಾಗಿ ನಿಂತಿದೆ. ಕಂಬದ ಮೇಲ್ತುದಿಯಿಂದ ಮೂರು ತಂತಿಗಳನ್ನು ನೆಲದ ಮೇಲಿರುವ ಮೂರು ಪ್ರತ್ಯೇಕ ಗೂಟಗಳಿಗೆ ಬಿಗಿಯಾಗಿ ಎಳೆದು ಕಟ್ಟಿದೆ. ನೆಲದ ಮೇಲಿರುವ ಗೂಟಗಳಿಂದ ಕಂಬದ ಮೇಲ್ತುದಿಗೆ ಉಂಟಾದ ಕೋನಗಳು ಚಿತ್ರದಲ್ಲಿ ತೋರಿಸುವಂತೆ ಮೂವತ್ತು ಡಿಗ್ರಿ, ಅರವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಆಗಿದೆ. ಸಿ ಗೂಟದಿಂದ ಕಂಬದ ಪಾದ ಬಿಗೆ ಇರುವ ದೂರವು ಮೂವತ್ತು ಮೀಟರ್ ಆದರೆ ಹಾಗಾದರೆ ಎ ಬಿ ಕಂಬದ ಎತ್ತರವನ್ನು ಮತ್ತು ಪ್ರತಿ ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಸೊ ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. ಈ ಚಿತ್ರವನ್ನು ನೋಡಿ ಸೊ ಬೆಲೆಗಳನ್ನು ಅದರಲ್ಲಿ ಊಹಿಸ್ತಾ ಹೋದಂತೆ ಕಂಬ ಎ ಬಿಯ ಎತ್ತರ ten square root of three metre ಆಗುತ್ತೆ ಮತ್ತು ಎ ಸಿ ತಂತಿಯ ಉದ್ದ ಇಪ್ಪತ್ತು ಸ್ಕ್ವೇರ್ ರೂಟ್ ಆಫ್ ತ್ರೀ ಆಗುತ್ತೆ ಮತ್ತು ಎ ಇ ತಂತಿಯ ಉದ್ದ ಇಪ್ಪತ್ತು ಮೀಟರ್ ಆಗುತ್ತೆ. ಎ ಡಿ ತಂತಿಯ ಉದ್ದ A D is equal to ಹತ್ತು square root of six metres. So ಮುತ್ತು ಮಕ್ಕಳೇ, ಇಲ್ಲಿವರೆಗೆ ನಾವು ಗಣಿತದ ಎರಡು ಸಾವಿರದ ಇಪ್ಪತ್ತೈದರ ವಾರ್ಷಿಕ ಪರೀಕ್ಷೆಗೆ ಅತಿ ಸಹಾಯಕಾರಿಯಾಗತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡಿದ್ದೀವಿ. ಇದೇ ರೀತಿಯ ಪ್ರಶ್ನೆಗಳನ್ನು, ಇದೇ ರೀತಿಯ ಪ್ರಶ್ನೆ ಪತ್ರಿಕೆ ಮತ್ತು ಅದಕ್ಕೆ ಉತ್ತರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಮಾಡ್ತಾ ಹೋಗೋಣ, ಪ್ರತಿ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ. ಸೊ ನಾಳೆ ಗಣಿತ ಪರೀಕ್ಷೆ ಏನಿದೆ ಅದನ್ನು ಎಲ್ಲರೂ ಚೆನ್ನಾಗಿ ಬಿಡಿಸಿ ಅಂತ ಹೇಳ್ತಾ, ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ನೀಡಿರ್ತಕ್ಕಂಥ ಕೆಲವೊಂದಷ್ಟು ಟಿಪ್ಸ್ಗಳನ್ನು ತಾವು ಗಮನ ಹರಿಸಿದ್ದೇ ಆದರೆ, ಸೊ ಕೆಲವೊಂದಷ್ಟು ಅಂಶಗಳನ್ನು ನಿಮಗೆ ತಿಳಿಸಿದ್ದೀನಿ. ಈ ಕೆಲವೊಂದಷ್ಟು ಸರಾಸರಿ ಕಂಡು ಹಿಡಿತಕ್ಕಂಥದ್ದು, ಆಮೇಲೆ ಕೆಲವೊಂದಷ್ಟು ಪ್ರಮೇಯಗಳ ಬಗ್ಗೆ, ಸೊ ಎಲ್ಲ ಅಂಶಗಳ ಕಡೆಗೆ ತಾವು ಗಮನ ಹರಿಸಿದ್ದೇ ಆದರೆ ನಾಳೆಯ ತಮ್ಮ ಪರೀಕ್ಷೆ ಉತ್ತಮ ಆಗುವಂಥ ಸಾಧ್ಯತೆ ಖಂಡಿತ ಇದೆ. ಸೊ ಹೆದರಬೇಡ್ರಿ, ಚೆನ್ನಾಗಿ ಪರೀಕ್ಷೆಯನ್ನು ಎದುರಿಸಿ ಉತ್ತಮ ಅಂಕಗಳ ಗಳಿಕೆಯನ್ನು ತಾವು ಮಾಡಿಕೊಡ್ರಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ ಸೊ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ನೀವು ಭೇಟಿಯಾಗೋಣ. ಅಲ್ಲಿಯವರೆಗೆ ಬಾಯ್ ಬಾಯ್, ಟೇಕ್ ಕೇರ್.